ಮಧ್ಯರಾತ್ರಿಯ ಪಯಣಿಕ. ನಗರದಿಂದ ದೂರ ಒಂದು ರಸ್ತೆ ಇತ್ತು. ಅದನ್ನು ಶೈತಾನಿ ಗಹ್ವರ ಮಾರ್ಗ ಎಂದು ಕರೆಯಲಾಗುತ್ತಿತ್ತು. ಹಗಲು ಬೆಳಕಿನಲ್ಲಿ ಇದು ಕೇವಲ ಸಾಮಾನ್ಯ, ನಿಶ್ಶಬ್ದ ರಸ್ತೆಯಾಗಿ ಕಾಣಿಸುತ್ತಿತ್ತು. ಸುತ್ತಮುತ್ತಲೂ ದಟ್ಟ ಕಾನನಗಳಿದ್ದವು. ಆದರೆ ರಾತ್ರಿಯಾಗುತ್ತಲೇ ಹತ್ತಿರ ಹೋದ ಗಾಡಿಗಾರರು ಹಾಗೂ ರಾತ್ರಿ ಪಯಣಿಕರು ಈ ರಸ್ತೆಯನ್ನು ನೋಡುತ್ತಲೇ ಬೆಚ್ಚಿ ಬೀಳುತ್ತಿದ್ದರು. ಜನರು ತಮ್ಮ ತಮ್ಮ ಗುಟ್ಟಾಗಿ ಹೇಳಿಕೊಳ್ಳುತ್ತಿದ್ದ ಕುಸುಮಾಡುತ್ತಿದ್ದರಂತೆ, ಈ ರಸ್ತೆಯಲ್ಲಿ ಏನೋ ಅಪಶಕುನುಂಟು. ಯಾರಾದರೂ ಮಧ್ಯರಾತ್ರಿ ನಂತರ ಇದನ್ನು ಒಬ್ಬಟ್ಟನಿಯಲ್ಲಿ ದಾಟಲು ಪ್ರಯತ್ನಿಸಿದರೆ ಅವರು ಮರಳಿ ಬಂದು ಏನೂ ಹೇಳೋದು ಇಲ್ಲ. ರಾಮು ಈ ಮಾತುಗಳನ್ನೆಲ್ಲ ಅಸತ್ಯ ಎನಿಸಿಕೊಂಡ. ಅವನು ಬಾಡಿಗೆ ಗಾಡಿ ಓಡಿಸುವವನು, ಇಂಥ ಹಳೆಯ ಕತೆಗಳನ್ನೆಲ್ಲ ಗ್ರಾಮಸ್ಥರ ಅಜ್ಞಾನವೆಂದು ನೋಡುತ್ತಿದ್ದ. ಒಂದು ರಾತ್ರಿ ಅವನ ಹಾಳಿಯಾದ ಖಾಲಿ ಜೇಬು ಹಾಗೂ ಹಸಿವಿನಿಂದ ಒತ್ತಡಕ್ಕೊಳಗಾಗಿದ್ದನು. ಅವನಿಗೆ ಆ ಸಮಯದಲ್ಲಿ ಒಂದು ಅತಿರಿಕ್ತ ಸವಾರಿಯ ಆಹ್ವಾನವಾಯಿತು. ಆಹ್ವಾನ ಸ್ವತಃ ಶೈತಾನಿ ಗಹ್ವರ ಮಾರ್ಗದಿಂದ ಬಂದಿತ್ತು. ಅವನು ಸ್ವಲ್ಪ ಸಮಯ ಆಲೋಚಿಸಿದರೂ ಹಸಿವಿನ ತೀವ್ರತೆ ಅವನನ್ನು ಒತ್ತಾಯಿಸಿತು. ಅವನು ಅಲ್ಲಿ ತಲುಪಿದಾಗ ಯಾರೂ ಕಾಣಿಸಲಿಲ್ಲ. ಅವನು ತನ್ನ ಲ್ಯಾಂಟರ್ ಎತ್ತಿ ಎಲ್ಲೆಡೆ ನೋಟ ಹರಿಸಿದ. ಕೇವಲ ಗವ್ವರಾಯಿ ಎಂಬ ಹೆಸರಿನ ಬಾಡಿಗೆ ಸವಾರಿ ಕಾದಿತ್ತು. ಅವನಿಗೆ ಇದು ಅಚ್ಚರಿಯಾಗಿತ್ತಾದರೂ ಹೆಸರೇನಾದರೂ ಇರಬೇಕಲ್ಲ. ಆತ ಹಿಂದಿರುಗಿ ಹೋಗುವ ಮೊದಲು ಅವನ ಗಾಡಿಯ ಹಿಂಭಾಗದ ಬಾಗಿಲು ತಟಕ್ಕನೆ ತೆರೆದಿತು. ಒಳಗೆ ಕಪ್ಪು ಮುಸುಕು ತೊಟ್ಟ ಮಹಿಳೆ ಕುಳಿತುಕೊಂಡಳು. ರಾಮು ಸ್ವಲ್ಪ ಗಲಿಬಿಲಿಗೊಂಡು ಕೇಳಿದ, ಏ, ಎಲ್ಲಿ ಹೋಗಬೇಕು? ಒಂದು ಶೀತ ದೂರದ ಧ್ವನಿ ಪ್ರತಿಧ್ವನಿಸಿತು, ಮುಂದೆ ಚಲಿಸು. ಗಾಳಿ ನಡುಕಿದಂತಾಯಿತು. ರಾಮು ತನ್ನ ಗಾಡಿಯ ಹಿಂಭಾಗವನ್ನು ಮತ್ತೊಮ್ಮೆ ನೋಡಿದ. ಆ ಮಹಿಳೆ ಮೊದಲು ಸ್ವಲ್ಪ ಅವಳಾವಳಿಯಾಗಿಯೇ ಕಾಣಿಸಿಕೊಂಡಳು. ಅವನು ವಾತಾವರಣವನ್ನು ಸ್ವಲ್ಪ ಹಾಸ್ಯಮಯಗೊಳಿಸಲು ಯತ್ನಿಸಿ ಕೇಳಿದ, ನೀವು ಇಲ್ಲಿಯವರೇ? ಯಾವುದೇ ಉತ್ತರ ಬಂದಿಲ್ಲ. ರಸ್ತೆ ಹೇಗೋ ಬದಲಾಯಿಸುತ್ತಿತ್ತು. ಹಂದರದ ಮೂಗುತಿ ವೇಗವಾಗಿ ತಿರುಗುತ್ತಿತ್ತು. ರಸ್ತೆ ಎಂದು ಕೊನೆಯಾಗದಂತೆ ಕಂಡುಬಂದಿತು. ನಿಮಿಷಗಳು ಗಂಟೆಗಳಿಗೆ, ಗಂಟೆಗಳು ಯುಗಗಳಿಗೆ ತಲುಪಿದವು. ರಾಮು ಮತ್ತೆ ಹಿಂದೆ ನೋಡಿದ. ಆ ಮಹಿಳೆಯ ಮುಸುಕು ಸ್ವಲ್ಪ ಜಾರಿತು. ಅವಳ ತೋಲು, ಅದು ಚರ್ಮವಲ್ಲ, ಮೀನಿನಂತ ಕೊಳೆತ ಹಬ್ಬಿದ ಹಾಳು. ರಾಮು ಬೆವರಿಳುತ್ತಾ ಕೇಳಿದ, ಬೀಬಿ, ನೀವು ಚೆನ್ನಾಗಿದ್ದೀರಾ? ಒಂದು ನಿಷ್ಕಲ್ಮಶ ಗುಸುಗುಸು, ನಾವು ತಲುಪುವ ಹಂತದಲ್ಲಿದ್ದೇವೆ. ಮುಂದಿರುವ ರಸ್ತೆ ತಿರುವು ಹೊಡೆಸಿತ್ತು. ಆದರೆ ಮರಗಳು, ಅವು ಮರಗಳಾಗಿರಲಿಲ್ಲ. ಅವು ಭಯಾನಕ ಹೌದಾದ ಶೂನ್ಯ ಮುಖಗಳು ಕತ್ತಲಿನಿಂದ ತುಂಬಿದ್ದವು. ರಾಮು ಹೆದರಿದ. ಅವನು ಗಾಡಿಯ ತಿಕ್ಕಟಿಕೆಯನ್ನು ಬಿಗಿಯಾಗಿ ಹಿಡಿದ. ನಾನು ನಾನು ಇಲ್ಲ ಮ. ಹಿಂಭಾಗದ ಆಸನ ಖಾಲಿಯಾಗಿತ್ತು. ಆದರೆ ಬಾಗಿಲು ಮಾತ್ರ ಎಂದೂ ತೆರೆದುಕೊಳ್ಳಲಿಲ್ಲ. ರಾಮು ತಿರುಗಿದ. ಆ ಮಹಿಳೆ ನಾಪತ್ತೆಯಾಗಿದ್ದಳು. ಆದರೆ ಪಿಸುಮಾತು ಮತ್ತೆ ಕೇಳಿಸಿತು, ಮುಂದೆ ಚಲಿಸು. ಅವನು ಏನೂ ಮಾಡಲಾರದೆ ಕುದುರೆಗಳು ತಮ್ಮನ್ನು ತಾವು ಚಿಮ್ಮಿಕೊಂಡಂತೆ ಓಡಲು ಪ್ರಾರಂಭಿಸಿದವು.
ಗಾಡಿ ವೇಗವಾಗಿ ಮುಂದೆ ಸಾಗಿ ಸುತ್ತಲಿನ ಎಲ್ಲವೂ ಕತ್ತಲಿನಲ್ಲಿ ಅಡಗಿತು. ರಾಮು ಕೊನೆಗೆ ಕಣ್ಣು ಹಾಯಿಸಿದಾಗ ಅನೇಕ ಭಯಾನಕ ಮುಖಗಳು ಅವನನ್ನು ನಿಂತು ನೋಡುತ್ತಿದ್ದವು. ಅವನ ಗಾಡಿಯ ದಿಕ್ಕಿನ ಸುಳಿವು ಯಾರಿಗೂ ಇನ್ನೊಂದಿಗೂ ಸಿಕ್ಕಿಲ್ಲ. ರಾಮುವನ್ನು ಯಾರೂ ಮತ್ತೆ ನೋಡಲಿಲ್ಲ. ಆದರೆ ಕೆಲವೊಮ್ಮೆ ನೀವು ರಾತ್ರಿ ನಿಶ್ಶಬ್ದದಲ್ಲಿ ಶೈತಾನಿ ಗವ್ವರ ಮಾರ್ಗದಿಂದ ಹಾದು ಹೋದರೆ ಒಬ್ಬ ಬಾಡಿಗೆಗಾಡಿಗಾರನ ನೆರಳು ಕಾಣಬಹುದು. ಅವನ ಹೆಸರು ಗವ್ವರ.